ಕಬ್ಬಿನ ಹಾಲು ಕುಡಿಯೋ ಮುಂಚೆ ಈ ವಿಷಯ ನಿಮಗೆ ತಿಳಿದಿದ್ರೆ ತುಂಬಾ ಒಳ್ಳೆಯದು. ಯಾಕೆ ಅಂತ ಮುಂದೆ ಹೇಳ್ತೀವಿ ಕೇಳಿ. ಬೇಸಿಗೆಯಲ್ಲಿ ಬಾಯಾರಿಕೆ ಜಾಸ್ತಿ, ಹಾಗಾಗಿ ಕಂಡ ಕಂಡಲ್ಲಿ ನೀರು ಕುಡಿಯುವವರ ಸಂಖ್ಯೆ ಜಾಸ್ತಿ ಇರುತ್ತದೆ. ಜೊತೆಗೆ ಕಬ್ಬಿನ ಹಾಲು ಆರೋಗ್ಯಕ್ಕೂ ಒಳ್ಳೆಯದು ಎನ್ನುವ ಕಾರಣಕ್ಕೆ ಅನೇಕರು ಕಬ್ಬಿನ ಹಾಲು ಮೊರೆ ಹೋಗ್ತಾರೆ. ಆದ್ರೆ ಕಬ್ಬಿನ ಹಾಲು ಕುಡಿಯುವ ಮುನ್ನ ಕೆಲವೊಂದು ವಿಷಯಗಳನ್ನು ನೆನಪಿಟ್ಟುಕೊಳ್ಳಿ. ಅಲ್ಲಲ್ಲಿ ಈಗ ಕಬ್ಬಿನ ರಸ ತೆಗೆಯುವ ಯಂತ್ರದ ಜೊತೆಗೆ ಕಬ್ಬಿನ ರಸ ಸಿಗುತ್ತದೆ ಎಂಬ ಬೋರ್ಡ್ ನಿಮಗೆ ಕಾಣುತ್ತದೆ. ಬಾಯಾರಿಕೆ ನೀಗಿಸಿಕೊಳ್ಳಲು ಯಂತ್ರದ ಬಗ್ಗೆ, Juice ಮಾಡುತ್ತಿರುವ ವ್ಯಕ್ತಿಯ ಬಗ್ಗೆ ಗಮನ ನೀಡದೆ Juice ಆರ್ಡರ್ ಮಾಡಿ ಕುಡಿದು ಬರ್ತೀರಿ. ಆದ್ರೆ ಇದು ನಿಮ್ಮ ಆರೋಗ್ಯವನ್ನು ಹಾಳು ಮಾಡುತ್ತೆ ಎಂಬುದು ನೆನಪಿರಲಿ. ಕೆಲವರು ಯಂತ್ರವನ್ನು ಆಗಾಗ ಸ್ವಚ್ಛಗೊಳಿಸುವುದಿಲ್ಲ. ಕಬ್ಬಿನಲ್ಲಿ ಮಣ್ಣಿನಂಶವಿರುತ್ತದೆ. ನಿಂಬೆ ಹಣ್ಣು ಅಥವಾ ಪುದೀನ, ಶುಂಠಿಯನ್ನು ಸ್ವಚ್ಛಗೊಳಿಸದೆ ಕಬ್ಬಿನ ರಸಕ್ಕೆ ಬೆರೆಸಿ ನೀಡುತ್ತಾರೆ. Juice ಮಾಡುವ ವ್ಯಕ್ತಿ ಕೆಲವೊಮ್ಮೆ Machine ಮುಟ್ಟಿ ಕೈ ಕೆಮಿಕಲ್ ಮಾಡಿಕೊಳ್ಳುತ್ತಾನೆ. ಅದೇ ಕೈನಲ್ಲಿ ನಿಮಗೆ Juice ನೀಡುತ್ತಾನೆ. ಅದರ ರಸ ನಿಮ್ಮ ಆರೋಗ್ಯ ಕೆಡಿಸುವುದರಲ್ಲಿ ಎರಡು ಮಾತಿಲ್ಲ. ಎಲ್ಲ ಕಡೆ ಇಂಥ ಸಮಸ್ಯೆ ಇದ್ದೇ ಇದೆ ಎಂದು ನಿರ್ಲಕ್ಷ್ಯ ಬೇಡ. ಕೊಳಕಾಗಿರುವ ಈ ಕಬ್ಬಿನ ರಸದಿಂದ ಹೆಪಿಟೈಟಿಸ್ ಎ, ಅತಿಸಾರ ಮತ್ತು ಹೊಟ್ಟೆಯ ಕಾಯಿಲೆಗಳು ಕಾಣಿಸಿಕೊಳ್ಳುತ್ತವೆ. ಕಾಯಿಲೆ ಬಂದ ಮೇಲೆ ತೊಂದರೆ ಅನುಭವಿಸುವ ಬದಲು ಕಬ್ಬಿನ ಹಾಲು ಸೇವನೆ ಮಾಡುವಾಗಲೇ ಈ ಎಲ್ಲ ವಿಷಯದ ಬಗ್ಗೆ ಗಮನ ನೀಡಿ. ನಿಮಗೆ ಈ ಮಾಹಿತಿ ಉಪಯುಕ್ತವೆನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.